ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ತರಗತಿಯಲ್ಲಿ ಭಾರತದ ಭೂಗೋಳಶಾಸ್ತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಭಾರತಕ್ಕೆ ವಿವಿಧ ಹೆಸರುಗಳನ್ನು ಒಳಗೊಂಡಿರ್ತಕ್ಕಂತಹ ದೇಶ ಆಗಿರ್ತದೆ. ಸೊ ಅವು ಯಾವ್ಯಾವು ಅಂತಂದರೆ ಭಾರತ ದೇಶ ಆಗಿರ್ಬೋದು, ಜಂಬೂದ್ವೀಪ ಆಗಿರ್ಬೋದು, ಭಾರತ, ಇಂಡಿಯಾ, ಹೀಗೆ ನಾನಾ ರೀತಿಯ ಹೆಸರುಗಳನ್ನು ಈ ಒಂದು ಭಾರತ ಒಳಗೊಂಡಿರ್ತದೆ. ಸೊ ನಾವು ಭಾರತ ದೇಶದಲ್ಲಿ ಇರ್ತೀವಿ ಅಂತಂದರೆ ಭಾರತದ ಭೂಗೋಳನೇ ನಮಗೆ ಗೊತ್ತಿಲ್ಲ ಅಂತಂದರೆ ಹೇಗೆ ಹೇಳಿ? ಸೊ ಭೂಗೋಳ ಇನ್ the sense ಅಲ್ಲಿರ್ತಕ್ಕಂತಹ ವಾತಾವರಣ ಆಗಿರ್ಬೋದು, ನೀರು, ವಾಯು, ಗಿಡ, ಪ್ರಾಣಿ, ಪಕ್ಷಿ ಇವುಗಳ ಬಗ್ಗೆ ಇನ್ಡೆಪ್ತ್ ಆಗಿ ತಿಳ್ಕೊಳ್ಳೋದೇ ನಾವು ಭೂಗೋಳ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಭೂಗೋಳಕ್ಕೆ ಹೇಳಬೇಕಂತಂದರೆ ಮಣ್ಣು ಯಾವ ರೀತಿ ರಚನೆ ಆಗ್ತದ ಅಂದರೆ ಅದು ಶಿಥಿಲೀಕರಣಗೊಂಡು ಮಳೆಯಿಂದ, ಶಾಖದಿಂದ, ಅಲೆಗಳ, ಸಮುದ್ರದ ಅಲೆಗಳಿಂದ ವಿವಿಧ ರೀತಿಯಲ್ಲಿ ಆ ಒಂದು ಕಲ್ಲು ಬಂಡೆ ಏನಾಗ್ತದ, ಸಂಕುಚನ ಮತ್ತು ವಿಕಸನಗೊಂಡು ಏನಾಗ್ತದ, ಮಣ್ಣು ಫಾರ್ಮೇಷನ್ ಆಗ್ತದೆ. ಸೊ ಇವೆಲ್ಲ ನಾವು ಭೂಗೋಳದಲ್ಲಿ ತಿಳಿದುಕೊಳ್ಳಿರ್ತೀವಿ. ಸೊ ಭೂಗೋಳಶಾಸ್ತ್ರದ ಪಿತಾಮಹ ಯಾರು ಅಂತಂದು ನೀವೇನು ಮಾಡಬೇಕು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಹೇಳಿ ಬನ್ನಿ. ಸೊ ಭಾರತವು 7ನೇ ಅತ್ಯಂತ ದೊಡ್ಡ ದೇಶವಾಗಿದೆ. ಅಂದರೆ ಇಡೀ ಪ್ರಪಂಚದಲ್ಲಿರ್ತಕ್ಕಂತಹ ದೇಶಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಭಾರತವು ವಿಸ್ತೀರ್ಣದಲ್ಲಿ 7ನೇ ಅತ್ಯಂತ ದೊಡ್ಡ ದೇಶವಾಗಿರ್ತದೆ. ಸೊ ಮೊದಲನೇದು ಯಾವುದು ಅಂತಂತಂದರೆ ಇಲ್ಲಿ ನೋಡಿ, Russia, China, Brazil, Canada, US ಮತ್ತು ಆಸ್ಟ್ರೇಲಿಯಾ. ಇದು 6, ಆಸ್ಟ್ರೇಲಿಯಾ 6. ಸೊ ನಂತರನೇ ನಮ್ಮ ಭಾರತ ಆಗಿರ್ತದೆ. ಸೊ 8ನೇದು ಅರ್ಜೆಂಟೈನಾ. ಓಕೆ, ಈ 8 ನಿಮಗೆ ಗೊತ್ತಿರಬೇಕು ಯಾವ ಅಂದರೆ ಸೀರಿಯಲ್ ವೈಸ್. ಮೊದಲನೇದು ರಷ್ಯಾ, ನೆಕ್ಸ್ಟ್ ಚೀನಾ, ಮೂರನೇ ಬ್ರೆಜಿಲ್, ಕೆನಡಾ, ಅಮೇರಿಕಾ, ಆಸ್ಟ್ರೇಲಿಯಾ, ನಂತರ ಭಾರತ, ಅದಾದ ನಂತರ ಅರ್ಜೆಂಟೈನಾ 8ನೇ ಒಂದು ಅತ್ಯಂತ ದೊಡ್ಡ ರಾಷ್ಟ್ರವಾಗಿರ್ತದೆ. ಸೊ ಭಾರತದ ವಿಸ್ತೀರ್ಣ 32,87,263 ಚದರ್ ಕಿಲೋಮೀಟರ್ ಅಥವಾ ಸ್ಕ್ವೇರ್ ಕಿಲೋಮೀಟರ್. ಓಕೆ, ವಿಶ್ವಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಭಾರತದ ಭೂಪ್ರದೇಶವು 2.42% ರಷ್ಟು ಇದೆ ನೋಡಿ. ಎಷ್ಟು ಕ್ವಶನ್ ಕೇಳಿದ್ದಾರೆ ನೋಡಿ, 2.42% ರಷ್ಟು ಭಾರತದ ವಿಸ್ತೀರ್ಣ ಇಡೀ ವಿಶ್ವಕ್ಕೆ ಕಂಪೇರ್ ಮಾಡಿದ್ರೆ ಇಷ್ಟು ಪ್ರದೇಶವನ್ನು ಒಳಗೊಂಡಿರ್ತದೆ. ಸೊ ಭಾರತವು ಎರಡನೇ ಅತ್ಯಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂತಹ ದೇಶವಾಗಿರ್ತದೆ. ಸೊ ಮೊದಲನೇದು ಯಾವುದು? ಚೀನಾ. ಆದರೆ ಒಂದು ವೇಳೆ 2021ರ ಸೆನ್ಸಸ್ ಏನಾದರೂ ಆಗಿತ್ತು ಅಂತಂತಂದರೆ ಭಾರತವು ಮುಂಚೂಣಿಯಲ್ಲಿರ್ತಕ್ಕಂತಹದ್ದು ಕಟ್ಟಿಟ್ಟ ಬುತ್ತಿಯಾಗಿತ್ತು. ಸೊ ಈಗ ಮುಂದೆ ಬರ್ತಕ್ಕಂಥ ಸೆನ್ಸಸ್ಸಲ್ಲಿ ನಾವು ನೋಡೋಣ ಯಾವುದು ಫಸ್ಟ್ ಬರುತ್ತೆ, ಯಾವುದು ಸೆಕೆಂಡ್ ಅಂತಂದು. ಸೊ ಪ್ರಸ್ತುತ ಚೀನಾ ಮೊದಲನೇ ದೇಶದಲ್ಲಿದೆ ಜನಸಂಖ್ಯೆಯಲ್ಲಿ. ಸೊ ಎರಡನೇದು ಭಾರತ ಇದೆ. ಸೊ ಇಂಡಿಯಾ ಇನ್ the world ಮ್ಯಾಪಲ್ಲಿ ಇಲ್ಲಿ ನೋಡಿ, ಭೂಮಿಯಲ್ಲಿ ಭಾರತ ಎಲ್ಲಿ ಬರ್ತದ ಅಂತಂತಂದರೆ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇದು ಭೂಮಿ ಇದೆ. ಓಕೆ, ಸೊ ಭಾರತ ಈ ಒಂದು ಪ್ರದೇಶದಲ್ಲಿ ಬರ್ತದೆ. ಸೊ ಅದಕ್ಕೆ ನಾವು ಉತ್ತರ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಕರಿತೀವಿ. ಸೊ ಇಲ್ಲಿ ಭಾರತ ನೋಡಿ ಪೂರ್ವ ಮತ್ತು ಉತ್ತರ ಭಾಗದಲ್ಲಿ ಕಂಡುಬರ್ತದೆ. ಸೊ ಇದಕ್ಕೆ ನಾವೇನಂತ ಕರಿತೀವಿ? ನಾರ್ತ್ ಈಸ್ಟ್ ಹೆಮಿಸ್ಪಿಯರ್, ಪೂರ್ವೋತ್ತರ ಹೆಮಿಸ್ಪಿಯರ್ ಅಂತಂದು ಕರಿತೀವಿ ನೋಡಿ. ಓಕೆ, ತಿಳಿತಾ? ಸೊ ಎಲ್ಲಿದೆ ನಮ್ಮ ಭಾರತ ವರ್ಲ್ಡ್ ಮ್ಯಾಪಲ್ಲಿ, ಅಂದರೆ ನಕ್ಷೆಯಲ್ಲಿ ಎಲ್ಲಿದೆ ಅಂತಂತಂದರೆ ನಾರ್ತ್ ಈಸ್ಟ್ ಹೆಮಿಸ್ಪಿಯರ್, ಪೂರ್ವೋತ್ತರ ಹೆಮಿಸ್ಪಿಯರ್ನಲ್ಲಿ ಕಂಡು ಬರ್ತದೆ. ಓಕೆ, ಸೊ ನೆಕ್ಸ್ಟ್ ಬನ್ನಿ, ಇಲ್ಲಿ ನೋಡಿ ಭಾರತ ನಕ್ಷೆ. ಸೊ ಭಾರತದಲ್ಲಿ ನಾರ್ತ್ ಟು ಸೌತ್ ಎಕ್ಸ್ಟೆನ್ಷನ್ ಅಂದರೆ ಉತ್ತರದಿಂದ ದಕ್ಷಿಣಕ್ಕೆ ಇದರ ಉದ್ದ ಎಷ್ಟು, ಭಾರತದ ಉದ್ದ ಎಷ್ಟು ಅಂದರೆ 3214 ಕಿಲೋಮೀಟರ್. ಎಷ್ಟು? 3214 ಕಿಲೋಮೀಟರ್ ಏನಾಗಿರುತ್ತೆ ಉತ್ತರದಿಂದ ದಕ್ಷಿಣಕ್ಕೆ ಆಗಿರ್ತದೆ. ಸೊ ಪೂರ್ವದಿಂದ ಪಶ್ಚಿಮಕ್ಕೆ ಎಷ್ಟು ಅಂತಂತಂದರೆ 2933 ಕಿಲೋಮೀಟರ್. ಸರ, ನಾವು ಇಂಡಿಯಾ ಮ್ಯಾಪ್ ನೋಡಿದಾಗ ಸೊ ಉದ್ದ ಇದು ಅತ್ಯಂತ ಹೆಚ್ಚಿಗೆ ಕಾಣಿಸ್ತದಲ್ರಿ ಅಂತಂತಂದು ಹೇಳ್ತೀರ. ಇಲ್ಲಿ ಬನ್ನಿ, ಇದಕ್ಕೂ ಯಾಕೆ ರೀಸನ್ ಅಂತಂದು ಹೇಳ್ತೀನಿ. ಸೊ ಇಲ್ಲಿ ನೋಡಿ, ಇದು ಭೂಮಿ ಇದೆ. ಸೊ ನಮಗೆ ಅನುಕೂಲಕ್ಕೆ ತಕ್ಕಂಗೆ ನಾವೇನು ಮಾಡ್ತೀವಿ, ಇವು ಅಕ್ಷಾಂಶ ಮತ್ತು ಇವು ರೇಖಾಂಶಗಳಾಗಿವೆ. ಓಕೆ, ತಿಳಿತಾ? ಇದು ಅಕ್ಷಾಂಶ, ಇದು ರೇಖಾಂಶ. ಸೊ ಯಾವುದೇ ಒಂದು ಅಕ್ಷಾಂಶಗಳು ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ ನಾವು ಅದರ ವಿಸ್ತೀರ್ಣವನ್ನು ನೋಡಿದ್ರೆ ಅವು ಎರಡರದ್ದು ವಿಸ್ತೀರ್ಣ ಏನಾಗಿರ್ತದ, ಎರಡರ ನಡುಬರ್ ಗ್ಯಾಪು ಸೊ ಸೇಮೇ ಇರ್ತದೆ. ಇನ್ the sense ಈಗ 110 ಕಿಲೋಮೀಟ್ರ್ ಅದ ಅಂತ ತಿಳ್ಕೊಳ್ಳಿ ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ. ಸೊ ಮೇಲೆ ಹೋದ್ರೂ 110 ಕಿಲೋಮೀಟ್ರೇ ಇರ್ತದೆ. ಆದರೆ ರೇಖಾಂಶದಲ್ಲಿ ಆ ರೀತಿ ಅಲ್ಲ. ಈ ರೀತಿ ಬರ್ತಕ್ಕಂಥ ಈಗ ಮುಂದೆ ಹೋದಂಗೆ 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 ಏನಾಗ್ತದ, ಇದ್ರ ನಡ್ಬರ್ಕಿಂದ ಏನಾಗ್ತದ, ಗ್ಯಾಪು ಕಡಿಮೆ ಆಕೋತ ಬರ್ತದೆ. ಸೊ ಇದಕ್ಕೆ ಇದು ನಮ್ದೇನದ ಈ ರೀತಿ ರೇಖಾಂಶ, ಈ ಒಂದು ರೇಖಾಂಶದಲ್ಲಿ ಇದೇನಾಗ್ತದ, ಕುಗ್ಗುತ್ತದ. ಸೊ ಇಲ್ಲಿ ಸೇಮ್ ಸೇಮ್ ಇದ್ಬಿಡ್ತದೆ ಇಲ್ಲಿ ಭಾರತ ನಕ್ಷೆಯಲ್ಲಿ, ತಿಳಿತಾ? ಸೊ ನೆಕ್ಸ್ಟ್, ಒಟ್ಟು ಭೂಭಾಗ ಎಷ್ಟು ಒಳಗೊಂಡಿದೆ? ಭೂಭಾಗ ಎಷ್ಟಿದೆ? 15,200 ಕಿಲೋಮೀಟರ್. ಭೂಭಾಗ ಅಂದ್ರೆ ಇಲ್ಲಿ ನಿಂತು ನೋಡಿ, ಇದು ಭೂಭಾಗ ಆಯಿತು. ಓಕೆ, 15,200 ಕಿಲೋಮೀಟರ್. ಸೊ ಜಲಗಡಿ ಎಷ್ಟು? 7,516.6 ಕಿಲೋಮೀಟ್ರ್. ವಿತ್ ಐಸ್ಲ್ಯಾಂಡ್ ಅಂತಂದರೆ ಲಕ್ಷದ್ವೀಪ ಮತ್ತು ಅಂಡಮಾನ್ ನಿಕೋಬಾರ್ಗಳನ್ನು ಒಳಗೊಂಡು 7,516.6 ಕಿಲೋಮೀಟರ್ ಆಗಿರ್ತದೆ. ಅಂದರೆ ಒಂದು ವೇಳೆ ಈ ಐಸ್ಲ್ಯಾಂಡ್ಗಳನ್ನು ಬಿಟ್ಟರೆ, ಲಕ್ಷದ್ವೀಪ ಮತ್ತು ಅಂಡಮಾನ್ನಲ್ಲಿರ್ತಕ್ಕಂಥ ಇವು ಐಸ್ಲ್ಯಾಂಡ್ಗಳನ್ನು ಬಿಟ್ಟು ನೋಡಿದ್ರೆ 6,100 ಕಿಲೋಮೀಟ್ರ್. ಈ 6,100 ಕಿಲೋಮೀಟ್ರ್ ಅಂತಂದರೆ ಇಲ್ಲಿ ಬರ್ತಕ್ಕಂಥ ರಾಜ್ಯಗಳನ್ನೇ ಕೌಂಟ್ ಮಾಡಿ ಇಷ್ಟು ಕಿಲೋಮೀಟ್ರ್ ಆಗ್ತದೆ. ಒಂದು ವೇಳೆ ಈ ದ್ವೀಪಗಳನ್ನು ಕನ್ಸಿಡರ್ ಮಾಡಿದ್ರೆ ಎಷ್ಟಾಗ್ತದೆ? 7516.6 ಕಿಲೋಮೀಟ್ರ್ ಆಗ್ತದೆ ನೋಡಿ. ಸೊ ನೆಕ್ಸ್ಟ್ ನೋಡಿ, ಉತ್ತರದು ಎಷ್ಟು ಕಿಲೋಮೀಟರ್ ಇದೆ? ಉತ್ತರದಿಂದ ದಕ್ಷಿಣಕ್ಕೆ ನೋಡಿದ್ವಿ, ಪೂರ್ವದಿಂದ ಪಶ್ಚಿಮಕ್ಕೆ ನೋಡಿದ್ವಿ, ಭೂಗಡಿ ಎಷ್ಟಿದೆ ಅಂತಂದು ನೋಡಿದ್ವಿ, ಮತ್ತು ಜಲಗಡಿ ಎಷ್ಟಿದೆ ಅಂತಂದು ನೋಡಿದ್ವಿ. ಸೊ ಅದಾದ ನಂತರ ಉತ್ತರದ ತುತ್ತ ತುದಿ, ಉತ್ತರದ ತುತ್ತ ತುದಿಯಲ್ಲಿ ಕಂಡು ಬರ್ತಕ್ಕಂಥದ್ದೇ ಜಮ್ಮು ಕಾಶ್ಮೀರದಲ್ಲಿ ಇಂದಿರಾ ಕೋಲ್ ಕಂಡು ಬರ್ತದೆ. ಏನು? ಇಂದಿರಾ ಕೋಲು ಉತ್ತರದ ತುತ್ತ ತುದಿಯಲ್ಲಿ ಕಂಡು ಬರ್ತದೆ. ಸೊ ಅದೇ ರೀತಿ ಪೂರ್ವದಲ್ಲಿ ಕಿಬಿತು, ಇದು ಅರುಣಾಚಲ ಪ್ರದೇಶದಲ್ಲಿ ಇದೆ ನೋಡಿ. ಎಲ್ಲಿ? ಕಿಬಿತು ಅರುಣಾಚಲ ಪ್ರದೇಶದಲ್ಲಿ. ಸೊ ಅದೇ ರೀತಿ ಪಶ್ಚಿಮದಲ್ಲಿ ಗುಹಾರ್ ಮೋಟ ಗುಜರಾತ್ನಲ್ಲಿದೆ. ಗುಹಾರ್ ಮೋಟ ಅಂತ ನೆನ್ಪಿಟ್ಕೊಳ್ಳಿ, ಗುಜರಾತ್ನಲ್ಲಿ ಕಂಡು ಬರ್ತದೆ. ಇದು ಪಶ್ಚಿಮದ ತುತ್ತ ತುದಿ ಆಗಿರ್ತದೆ. ಸೊ ಅದೇ ರೀತಿ ದಕ್ಷಿಣದಲ್ಲಿ ತಮಿಳುನಾಡಿನ ಕನ್ಯಾಕುಮಾರಿ ಅಂತ ಕರಿತೀವಿ. ಒಂದು ವೇಳೆ ಭೂಗಡಿಯನ್ನು ಕನ್ಸಿಡರ್ ಮಾಡಿದ್ರೆ, ಭೂಗಡಿಯನ್ನು <coughs> ಇಲ್ಲಿ ತನಕ ನಾವು ಕನ್ಸಿಡರ್ ಮಾಡಿದ್ರೆ ಕನ್ಯಾಕುಮಾರಿ ಅಂತಂದು ನಾವು ಆಪ್ಷನಲ್ಲಿ ಕನ್ಯಾಕುಮಾರಿ ಅಂತ ಇತ್ತಂದರೆ ಕನ್ಯಾಕುಮಾರಿ ಹಾಕಬೇಕು. ಒಂದು ವೇಳೆ ಇವೆರಡು ಐಸ್ಲ್ಯಾಂಡ್ಗಳನ್ನು ದ್ವೀಪಗಳನ್ನು ಕನ್ಸಿಡರ್ ಮಾಡಿ ಕೇಳಿದ್ರೆ ಏನಾಗಬೇಕು? ನಾವು ಇಂದಿರಾ ಪಾಯಿಂಟ್ ಅಥವಾ ಪಿಗ್ಮಿಲಿಯನ್ ಪಾಯಿಂಟ್ ಎಂದು ಕರಿತೀವಿ. ಇದು ಎಲ್ಲಿದೆ? ಗ್ರೇಟ್ ನಿಕೋಬಾರ್ನಲ್ಲಿ ಇದೆ. ಇಲ್ಲಿ ನೋಡಿ, ನಿಮಗೆ ಒಂದು ನಕ್ಷೆಯ ಮೂಲಕ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಲಕ್ಷದ್ವೀಪಗಳಿವೆ, ಇಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ಇದೆ. ಓಕೆ, ಸೊ ಇಲ್ಲಿ ಒಂದು ವೇಳೆ ನಮಗೆ ಕನ್ಯಾಕುಮಾರಿ ಇಲ್ಲಿದೆ ನೋಡಿ, ಈಗ ಕನ್ಯಾಕುಮಾರಿ, ಈ ಕನ್ಯಾಕುಮಾರಿವರೆಗೆ ಅಂದರೆ ಭೂಗಡಿ ಒಳಗಡೆ ಇರ್ತಕ್ಕಂಥದ್ದು ಕೇಳಿದ್ರೆ ನಾವೇನು ಮಾಡಬೇಕು? ತಮಿಳುನಾಡಿನಲ್ಲಿ ಹಾಕಬೇಕು. ಒಂದು ವೇಳೆ ಇವ್ರು ಏನು ಮಾಡ್ತಾರೆ, ಐಲ್ಯಾಂಡ್ಗಳನ್ನು ಒಳಗೊಂಡಿದ್ದು ಅಂತಂದು ಕೇಳಿದ್ರೆ ಏನು ಮಾಡಬೇಕು ನಾವು? ಗ್ರೇಟ್ ನಿಕೋಬಾರ್ನಲ್ಲಿರ್ತಕ್ಕಂಥದ್ದು ಇಂದಿರಾ ಪಾಯಿಂಟ್ ನೋಡಿ, ಎಲ್ಲಿದೆ ಅಲ್ಲ ಇಂದಿರಾ ಪಾಯಿಂಟ್. ಅತ್ಯಂತ ದಕ್ಷಿಣ ತುತ್ತ ತುದಿ ಯಾವುದು? ಗ್ರೇಟ್ ನಿಕೋಬಾರ್ನಲ್ಲಿರ್ತಕ್ಕಂಥ ಇಂದಿರಾ ಪಾಯಿಂಟ್ ಅಥವಾ ಪಿಗ್ಮಿಲಿಯನ್ ಪಾಯಿಂಟ್ ಆಗಿರ್ತದೆ. ಭೂಗಡಿಯಲ್ಲಿರ್ತಕ್ಕಂತಹ ತುತ್ತ ತುದಿ ಯಾವುದು ಅಂತಂದರೆ ತಮಿಳುನಾಡಿನ ಕನ್ಯಾಕುಮಾರಿ ಆಗಿರ್ತದೆ. ಓಕೆ, ಕ್ಲಿಯರ್ ಆಯ್ತಾ? ಸೊ ನೆಕ್ಸ್ಟ್ ನೋಡೋಣ. ಸೊ ನೆಕ್ಸ್ಟು ಭಾರತವು 8 ಡಿಗ್ರಿ 4 ಮಿನಿಟ್ ಉತ್ತರದಿಂದ 37 ಡಿಗ್ರಿ 6 ಮಿನಿಟ್ ಉತ್ತರ ಅಕ್ಷಾಂಶದೊಳಗೆ ಇದ್ರದ್ದೇನು ಅಕ್ಷಾಂಶ ಹಬ್ಬಿರ್ತದೆ. ಸೊ ಯಾವ ರೀತಿ ಬನ್ನಿ ನಕ್ಷೆ ಮೂಲಕ ನೋಡೋಣ ಅಂತ. ಫಾರ್ ಎಕ್ಸಾಂಪಲ್ ಇಲ್ಲಿ ಅಕ್ಷಾಂಶ ಮತ್ತು ರೇಖಾಂಶದಲ್ಲಿ ನೋಡಿ, ಭಾರತವು 8 ಡಿಗ್ರಿ 4 ಮಿನಿಟ್ ಉತ್ತರದಿಂದ 37 ಡಿಗ್ರಿ 6 ಮಿನಿಟ್ ಉತ್ತರ ಅಕ್ಷಾಂಶ ಒಳಗೆ ಭಾರತ ಏನು ಮಾಡಿದೆ, ಹಬ್ಬಿದೆ ಅಂತಂತದ. ಸೊ ಇವು ಅಕ್ಷಾಂಶ ಅಂತ ನಮಗೆಲ್ಲರಿಗೂ ಗೊತ್ತು. ಸೊ ಅಕ್ಷಾಂಶ ಕೌಂಟ್ ಮಾಡ್ಬೇಕಂತ ಸಂದರ್ಭದಲ್ಲಿ ಈ ರೀತಿ ನೋಡ್ತೀವಿ, 1 2 3 ಈ ರೀತಿ ಹೋಗ್ತೀವಿ. ಸೊ ನಮ್ಮ ಭಾರತ ಇಲ್ಲಿದೆ ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಭಾರತ ಇಲ್ಲಿದೆ.
ಹಾಂ, ಸೊ ಇಲ್ಲಿ 8 ಡಿಗ್ರಿ 4 ಮಿನಿಟ್ ಉತ್ತರದಿಂದ, ಸೊ ಇದು ಉತ್ತರ ಹೋಗ್ತಾ ಇದ್ದೀವಿ ಅಲ್ಲ, ಉತ್ತರದಿಂದ 37 ತನ, 37 ಡಿಗ್ರಿ 1 ಮಿನಿಟ್ ತನ ಈ ಒಂದು ನಮ್ಮ ಭಾರತ ಏನಾಗ್ತದೆ, ಉತ್ತರದ ಅಕ್ಷಾಂಶದಲ್ಲಿ ಹರಡಿದೆ ಅಂತಂದು ಹೇಳ್ತಾರೆ. ಸೊ ಅದೇ ರೀತಿ ಭಾರತವು 68 ಡಿಗ್ರಿ 7 ಮಿನಿಟ್ ಪೂರ್ವ ರೇಖಾಂಶದಿಂದ 97 ಡಿಗ್ರಿ 25 ಮಿನಿಟ್ ಪೂರ್ವ ರೇಖಾಂಶದೊಳಗೆ ಹಬ್ಬಿದೆ. ಅಂದರೆ ಇಲ್ಲಿ ನೋಡಿ, ಇಲ್ಲಿ ಈಗ ಅಕ್ಷಾಂಶ ಇದು ರೇಖಾಂಶ ಈ ರೀತಿ ಇದೆಯಲ್ಲ, ಸೊ ಇದು 1 ಅಂತ ತಿಳ್ಕೊಳ್ಳಿ, 2 3, ಸೊ ಇಲ್ಲಿದೆ ಅಂತ ತಿಳ್ಕೊಳ್ಳಿ. ಸೊ ಇಲ್ಲಿ ಬರೋ ತನಕ 68 ಡಿಗ್ರಿ 7 ಮಿನಿಟ್ ಆಗಿರ್ತದೆ ನೋಡಿ. ಸೊ ಈ ರೀತಿ ನಾವು ಕೌಂಟ್ ಮಾಡಬೇಕು. ಸೊ ಇಲ್ಲಿ 68 ಡಿಗ್ರಿ 7 ಮಿನಿಟ್ ಪೂರ್ವ ರೇಖಾಂಶದಿಂದ 97 ಡಿಗ್ರಿ 25 ಮಿನಿಟ್ ಪೂರ್ವ ರೇಖಾಂಶದೊಳಗೆ ಭಾರತ ಹರಡಿದೆ. ಸೊ ನೆಕ್ಸ್ಟು ಭೂಗಡಿ ಹಂಚಿಕೆ ಏನು ಮಾಡ್ತದ, ಭಾರತ ದೇಶವು ಒಟ್ಟು 7 ದೇಶಗಳೊಂದಿಗೆ ಏನಾಗಿದೆ, ಭೂಗಡಿಯನ್ನು ಹಂಚ್ಕೊಂಡಿರ್ತದೆ. ಸೊ ಯಾವ್ಯಾವ ಅಂತಂದು ನಾವು ಏನು ಮಾಡೋಣ, ನಕ್ಷೆಯ ಮೂಲಕ ನೋಡೋಣ ಬನ್ನಿ. ಇಲ್ಲಿ ನೋಡಿ ನಕ್ಷೆ. ಸೊ ಮೊದಲನೇದು, ಭಾರತವು ಒಟ್ಟು 7 ದೇಶಗಳೊಂದಿಗೆ ಗಡಿಯನ್ನು ಹಂಚ್ಕೊಂಡಿರ್ತದೆ. ಸೊ ಮೊದಲನೇದು ನೋಡಿ ಪಾಕಿಸ್ತಾನ್, ಎರಡನೇದು ಅಫ್ಘಾನಿಸ್ತಾನ್, ಮೂರನೇದು ಚೈನಾ, ನಾಲ್ಕನೇದು ನೇಪಾಳ್, ಐದನೇದು ಭೂತಾನ್, ಆರನೇದು ಬಾಂಗ್ಲಾದೇಶ್, ಏಳನೇದು ಮಯನ್ಮಾರ್. ಓಕೆ, ಏಳನೇದು ಮಯನ್ಮಾರ್ ನೋಡಿ. ಇದಿಷ್ಟು ತಿಳಿತಾ? ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಚೀನಾ, ನೇಪಾಳ್, ಭೂತಾನ್, ಬಾಂಗ್ಲಾದೇಶ್, ಮಯನ್ಮಾರ್, ಒಟ್ಟು 7 ದೇಶಗಳೊಂದಿಗೆ ಭಾರತವು ಗಡಿಯನ್ನು ಹಂಚ್ಕೊಂಡಿರ್ತದೆ. ಸೊ ಇವು 7 ದೇಶಗಳ ಬಗ್ಗೆ ನಾವು ಏನು ಮಾಡೋಣ, ಒಂದೊಂದಾಗಿ ನೋಡೋಣ ಬನ್ನಿ. ಸೊ ರಾಷ್ಟ್ರಗಳು, ಸೊ ಈ ಭಾರತದಲ್ಲಿ ಯಾವ ಒಂದು ರಾಷ್ಟ್ರಗಳು ಅಟ್ಯಾಚ್ ಆಗಿವೆ ಅಲ್ಲ, ಫಾರ್ ಎಕ್ಸಾಂಪಲ್ ಪಾಕಿಸ್ತಾನ ಇದೆ ಅಂತ ತಿಳ್ಕೊಳ್ಳಿ. ಸೊ ಈ ಪಾಕಿಸ್ತಾನವು ಭಾರತದಲ್ಲಿರ್ತಕ್ಕಂಥ ಎಷ್ಟು ರಾಜ್ಯಗಳೊಂದಿಗೆ ತನ್ನ ಗಡಿಯನ್ನು ಹಂಚ್ಕೊಂಡಿದೆ ಅಂತಂದು ನಾವು ನೋಡೋಣ. ಸೊ ಪಾಕಿಸ್ತಾನ 4 ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚ್ಕೊಂಡಿದೆ. ಅದು ಯಾವುದು ಅಂತಂದರೆ ಪಂಜಾಬ್, ಗುಜರಾತ್, ರಾಜಸ್ಥಾನ್, ಜಮ್ಮು ಆ್ಯಂಡ್ ಕಾಶ್ಮೀರ್. ಇಲ್ಲಿ ನೋಡಿ ನಕ್ಷೆ ಮೂಲಕ ನೋಡೋಣ. ಸೊ ಪಾಕಿಸ್ತಾನ ಇಲ್ಲಿದೆ, ಇದು ಭಾರತದ ನಕ್ಷೆ. ಸೊ ಮೊದಲನೇದು ಪಾಕಿಸ್ತಾನ ನೋಡಿ, ಜಮ್ಮು ಕಾಶ್ಮೀರ್, ಇದು ಈಗ ಯೂನಿಯನ್ ಟೆರಿಟರಿ ಆಗಿದೆ, ಬಟ್ ಇದು ಕೂಡ ಮೊದಲು ಏನಾಗಿತ್ತು, ಇದು ರಾಜ್ಯ ಆಗಿತ್ತು. ಸೊ ಜಮ್ಮು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ್ ಮತ್ತು ಗುಜರಾತ್, ಈ 4 ರಾಜ್ಯಗಳೊಂದಿಗೆ ಏನಾಗಿದೆ, ಪಾಕಿಸ್ತಾನ್ ಗಡಿಯನ್ನು ಹಂಚ್ಕೊಂಡಿರ್ತದೆ. ಸೊ ಅದಾದ ನಂತರ ಅಫ್ಘಾನಿಸ್ತಾನ್ ಏನಿದೆ, ಇದು ಕೇವಲ ಜಮ್ಮು ಮತ್ತು ಕಾಶ್ಮೀರ ಜೊತೆ ಗಡಿಯನ್ನು ಹಂಚ್ಕೊಂಡಿರ್ತದೆ ನೋಡಿ. ಎಷ್ಟು ಇಲ್ಲಿ ನೋಡಿ, ಅಫ್ಘಾನಿಸ್ತಾನ್ ಕೇವಲ ಜಮ್ಮು ಮತ್ತು ಕಾಶ್ಮೀರದೊಂದಿಗೆ ಗಡಿಯನ್ನು ಹಂಚ್ಕೊಂಡಿದೆ. So next China. China Jammu Kashmir, Himachal Pradesh, Uttarakhand, Sikkim ಮತ್ತು ಅರುಣಾಚಲ ಪ್ರದೇಶ, ಒಟ್ಟು 5 ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚ್ಕೊಂಡಿದೆ. ಸೊ ಇಲ್ಲಿ ನೋಡಿ, ಚೀನಾ 5 ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚ್ಕೊಂಡಿದೆ. ಓಕೆನಾ? ಮೊದಲನೇದು ಯಾವುದು? ಜಮ್ಮು ಕಾಶ್ಮೀರ್, ಹಿಮಾಚಲ್ ಪ್ರದೇಶ್, ಉತ್ತರಾಖಂಡ್, ಸಿಕ್ಕಿಂ, ಅರುಣಾಚಲ್ ಪ್ರದೇಶ್. ಈ ಚೀನಾ 5 ರಾಜ್ಯಗಳೊಂದಿಗೆ ಏನು ಮಾಡ್ತದ? ಗಡಿಯನ್ನು ಹಂಚ್ಕೊಂಡಿದೆ. So next Nepal. Nepal Uttarakhand, Uttar Pradesh, Bihar, West Bengal, Sikkim ಇದು ಕೂಡ 5 ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚ್ಕೊಂಡಿದೆ ನೋಡಿ. ಯಾವ್ಯಾವ ಹೇಳ್ತೀನಿ ಕೇಳಿ. ಉತ್ತರಾಖಂಡ್, ಉತ್ತರ ಪ್ರದೇಶ್, ಬಿಹಾರ್, ವೆಸ್ಟ್ ಬೆಂಗಾಲ್ ಮತ್ತು ಸಿಕ್ಕಿಂ. So next Bhutan. Bhutan ಏನಿದೆ ಅಲ್ಲ, ಇದು ಸಿಕ್ಕಿಂ, ವೆಸ್ಟ್ ಬೆಂಗಾಲ್, ಅಸ್ಸಾಂ ಮತ್ತು ಅರುಣಾಚಲ್ ಪ್ರದೇಶದೊಂದಿಗೆ ಗಡಿಯನ್ನು ಹಂಚ್ಕೊಂಡಿದೆ. ಯಾವ್ಯಾವುದು? ಸಿಕ್ಕಿಂ, ವೆಸ್ಟ್ ಬೆಂಗಾಲ್, ಅರುಣಾಚಲ್ ಪ್ರದೇಶ್, ಅಸ್ಸಾಂದೊಂದಿಗೆ ಗಡಿಯನ್ನು ಹಂಚ್ಕೊಂಡಿರ್ತದೆ. ಸೊ ನೆಕ್ಸ್ಟು ಬಾಂಗ್ಲಾದೇಶ್. ಬಾಂಗ್ಲಾದೇಶವು ವೆಸ್ಟ್ ಬೆಂಗಾಲ್, ಅಸ್ಸಾಂ, ಮೇಘಾಲಯ ಮತ್ತು ತ್ರಿಪುರಾದೊಂದಿಗೆ ಗಡಿಯನ್ನು ಹಂಚ್ಕೊಂಡಿದೆ. ಯಾವ್ಯಾವುದು? ವೆಸ್ಟ್ ಬೆಂಗಾಲ್, ಅಸ್ಸಾಂ, ಮೇಘಾಲಯ ಮತ್ತು ತ್ರಿಪುರಾದೊಂದಿಗೆ ಗಡಿ ಹಂಚ್ಕೊಂಡಿದೆ. So next Myanmar. Myanmar ನೋಡಿ, ಈ ಕೊನೆಯಲ್ಲಿರ್ತಕ್ಕಂಥ ರಾಜ್ಯಗಳೊಂದಿಗೆ ಗಡಿ ಹಂಚ್ಕೊಂಡಿದೆ. ಯಾವ್ಯಾವುದು? ಅರುಣಾಚಲ್ ಪ್ರದೇಶ್, ನಾಗಾಲ್ಯಾಂಡ್, ಮಣಿಪುರ್ ಮತ್ತು ಮಿಜೋರಾಂದೊಂದಿಗೆ. ಓಕೆನಾ? So next, eastern most capital of India ಯಾವುದಂತ ಕೇಳಿದ್ರೆ ಕೊಹಿಮಾ ಆಗಿರ್ತದೆ ನೋಡಿ. ಅಂದರೆ ಪೂರ್ವೋತ್ತರ ರಾಜಧಾನಿ, ಭಾರತದ ರಾಜಧಾನಿ ಯಾವುದಂತಂದರೆ ಅದು ಕೊಹಿಮಾ. ಸೊ ನೆಕ್ಸ್ಟು 23.5 ನಾರ್ತ್ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಟ್ರಾಪಿಕಲ್ ಆಫ್ ಕ್ಯಾನ್ಸರ್ ಬಗ್ಗೆ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ನೋಡಿ, ಇದು ಭೂಮಿ ಇದೆ ಅಂತ ತಿಳ್ಕೊಳ್ಳಿ. ನಮಗೆ ಅನುಕೂಲಕ್ಕೆ ತಕ್ಕಂಗೆ ನಾವೇನು ಮಾಡ್ತಿದ್ವಿ, ಸೊ ಇವುಗಳ ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ಇಮ್ಯಾಜಿನರಿ ಲೈನನ್ನು ಡ್ರಾ ಮಾಡಿದ್ವಿ. ಸೊ ಇಲ್ಲಿ ನೋಡಿ, ಇಲ್ಲಿ ಮಧ್ಯದಲ್ಲಿ ಇದೆಲ್ಲ ಇದು 0 ಡಿಗ್ರಿ, ಇದಕ್ಕೆ ಸಮಭಾಜಕ ವೃತ್ತ ಅಂತ ಕರಿತೀವಿ. ಇದಕ್ಕೆ ಮೇಲೆ ಹೋದಂಗೆ ನಾರ್ತ್ ಆಗುತ್ತೆ, ಕೆಳಗೆ ಬಂದಂಗೆ ಸೌತ್ ಆಗುತ್ತೆ. ಸೊ 23.5 ಉತ್ತರ ಅಕ್ಷಾಂಶದಲ್ಲಿ ನೆಕ್ಸ್ಟ್ ಏನಿದೆ, ಕರ್ಕಾಟಕ ಸಂಕ್ರಾಂತಿ ವೃತ್ತ, 66.5 ನಾರ್ತಲ್ಲಿ ಆರ್ಕ್ಟಿಕ್ ವೃತ್ತ, 90ರಲ್ಲಿ ಉತ್ತರ ಧ್ರುವ. ಅದೇ ರೀತಿ ಸೌತಲ್ಲಿ 23.5 ಸೌತ್ ಅಂತಂದರೆ ಮಕರ ಸಂಕ್ರಾಂತಿ ವೃತ್ತ, 66.5 ಸೌತ್ ಅಂದರೆ ಅಂಟಾರ್ಟಿಕಾ, ಮತ್ತು 90 ಡಿಗ್ರಿ ಸೌತ್ ಅಂತಂದರೆ ದಕ್ಷಿಣ ಧ್ರುವ ಆಗಿರ್ತದೆ. ಸೊ ಇಲ್ಲಿ 23.5 ನಾರ್ತ್ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಈ ಪ್ರದೇಶ ಇದು ಏನಿದೆ ಅಲ್ಲ, ಇದು ಭಾರತದ ಮೇಲೆ ಕೂಡ ಹಾದು ಹೋಗ್ತದೆ. ವಿಶ್ವದಲ್ಲಿರ್ತಕ್ಕಂಥ ನಾನಾ ರಾಷ್ಟ್ರಗಳ ಮೇಲೆ ಹಾರೋದ್ರು ಭಾರತದಲ್ಲಿ ಸುಮಾರು 8 ರಾಜ್ಯಗಳ ಮೂಲಕ ಇದು ಏನಾಗ್ತದ, ಹಾದು ಹೋಗ್ತದೆ. ಆ ರಾಜ್ಯಗಳು ಯಾವ್ಯಾವ ಅಂತಂದು ಇಲ್ಲಿ ನೋಡಿ ನಕ್ಷೆಯ ಮೂಲಕ ನೋಡೋಣ.
ಸೊ ಮೊದಲನೇದು ಇಲ್ಲಿ ನೋಡಿ, ಇದು 23.5 ಉತ್ತರ ಅಕ್ಷಾಂಶ ನೋಡಿ. ಇದು ಮೊದಲನೇದು ಗುಜರಾತ್, ನೆಕ್ಸ್ಟ್ ರಾಜಸ್ಥಾನ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಜಾರ್ಖಂಡ್, ವೆಸ್ಟ್ ಬೆಂಗಾಲ್, ತ್ರಿಪುರಾ, ಮಿಜೋರಾಂ. 8 ರಾಜ್ಯಗಳಾಯಿತು. ಈಗ ಗುಜರಾತ್ 1, ರಾಜಸ್ಥಾನ್ 2, ಮಧ್ಯಪ್ರದೇಶ್ 3, ಛತ್ತೀಸ್ಗಢ 4, ಜಾರ್ಖಂಡ್ 5, ವೆಸ್ಟ್ ಬೆಂಗಾಲ್ 6, ತ್ರಿಪುರಾ 7, ಮಿಜೋರಾಂ 8. ಟೋಟಲ್ 8 ರಾಜ್ಯಗಳ ಮೂಲಕ ಸೀರಿಯಲ್ ವೈಸ್ ನೋಡಿದ್ದೀವಿ. 8 ರಾಜ್ಯಗಳ ಮೂಲಕ 23.5 ಉತ್ತರ ಅಕ್ಷಾಂಶ ಏನಾಗ್ತದ, ಹಾದು ಹೋಗ್ತದೆ. ಸೊ ನೆಕ್ಸ್ಟ್ ನೋಡಿ, ನೆಕ್ಸ್ಟು ತ್ರಿಪುರಾದಲ್ಲಿರುವ ಉದಯ್ಪುರ, ಇದು ಕರ್ಕಾಟಕ ಸಂಕ್ರಾಂತಿ ವೃತ್ತಕ್ಕೆ ತುಂಬ ಹತ್ತಿರವಿದೆ ನೋಡಿ. ಓಕೆ, ಸೊ ಐಸ್ಲ್ಯಾಂಡ್ಗಳ ಬಗ್ಗೆ ನೋಡೋಣ. ನೆಕ್ಸ್ಟು ಐಸ್ಲ್ಯಾಂಡ್. ಐಸ್ಲ್ಯಾಂಡು ಈಗ ಇಲ್ಲಿ ನೋಡಿ, ಭಾರತ ಈ ರೀತಿ ಇದೆ. ಇದು ನಾವು ಸೌತ್ ಪಾರ್ಟ್ ನೋಡ್ತಾ ಇದ್ದೀವಿ. ಇಲ್ಲಿ ಲಕ್ಷದ್ವೀಪ ಬರುತ್ತೆ, ಇಲ್ಲಿ ಅಂಡಮಾನ್ ನಿಕೋಬಾರ್. ಲಕ್ಷದ್ವೀಪ ಇದು ಅರೇಬಿಯನ್ ಸಮುದ್ರ, ಅರಬ್ಬಿ ಸಮುದ್ರದಲ್ಲಿ ಕಂಡು ಬರ್ತದೆ. ಇದರ ರಾಜಧಾನಿಯನ್ನು ಕವರತ್ತಿ. ದಕ್ಷಿಣದ ಅತ್ಯಂತ ದ್ವೀಪ ಅಂದರೆ ಅತ್ಯಂತ ಕೆಳಗಿರ್ತಕ್ಕಂಥ ದಕ್ಷಿಣದಲ್ಲಿರ್ತಕ್ಕಂಥ ದ್ವೀಪ ಯಾವುದು ಲಕ್ಷದ್ವೀಪದಲ್ಲಿ ಅಂದರೆ ಮಿನಿಕಾಯ್ ಆಗಿರ್ತದೆ. ಸೊ ನೆಕ್ಸ್ಟ್ ಅಂಡಮಾನ್ ಮತ್ತು ನಿಕೋಬಾರ, ಇದು ಬಂಗಾಳ ಕೊಲ್ಲಿ, ಬೇ ಆಫ್ ಬಂಗಾಳದಲ್ಲಿ ಕಂಡು ಬರ್ತದೆ. ಇದರ ರಾಜಧಾನಿ ಪೋರ್ಟ್ ಬ್ಲೇರ್. ಇದು ಹಳೆಯ ರಾಜಧಾನಿ ನೋಡಿ, ಇದು ಹಳೆಯ ರಾಜಧಾನಿ ಪೋರ್ಟ್ ಬ್ಲೇರ್. ಪ್ರಸ್ತುತ ಶ್ರೀ ವಿಜಯಪುರಂ. ಓಕೆ, ಅಂಡಮಾನ್ ನಿಕೋಬಾರದ ಪ್ರಸ್ತುತ ರಾಜಧಾನಿ Shri Vijayapuram. So next Indian standard timeline ನೋಡೋಣ. Indian standard timeline for example ಅಕ್ಷಾಂಶಗಳು ಇವೆ, ಇವು ರೇಖಾಂಶಗಳು. ಓಕೆ, 82.5 ಡಿಗ್ರಿ 30 ಮಿನಿಟ್ ಈಸ್ಟ್, ಇದು ಏನದಲ್ಲ, ಇವು ರೇಖಾಂಶಗಳು. ಇಲ್ಲಿ 0 ಡಿಗ್ರಿ ಇಮ್ಯಾಜಿನರಿ ಲೈನ್ ಇದೆ. ಸೊ ಈ 0 ಡಿಗ್ರಿನ ಲಾಂಗಿಟ್ಯೂಡ್ ಇದೆಯಲ್ಲ, ಇದಕ್ಕೆ ಪ್ರೈಮ್ ಮೆರಿಡಿಯಮ್ ಅಂತ ಕರೀತಾರೆ. ಇದು ಎಲ್ಲಿ ಹಾದು ಹೋಗ್ತದೆ ಅಂತಂದರೆ ಲಂಡನ್ನಲ್ಲಿರ್ತಕ್ಕಂತಹ ಗ್ರೀನ್ವಿಚ್ ಅಬ್ಸರ್ವೇಟರಿ ಮೂಲಕ ಇದು ಹಾದು ಹೋಗ್ತದೆ. ಸೊ ಇಲ್ಲಿ ಏನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಅಂತಂದರೆ, ಈ 0 ಡಿಗ್ರಿ ಲಾಂಗಿಟ್ಯೂಡ್ ಏನಿದೆ ಅಲ್ಲ, ಇದು ಇಲ್ಲಿ ಸಮಯ ಸ್ವಲ್ಪ ಹಿಂದೆ ಇರುತ್ತೆ. ಇಲ್ಲಿ ಸಮಯ ಸ್ವಲ್ಪ ಹಿಂದೆ ಇರುತ್ತೆ ಕಂಪೇರ್ ಟು ಇಂಡಿಯಾ. ಇದು ನಮ್ಮ ಇಂಡಿಯಾದೇನು ಜಾಸ್ತಿ ಎಷ್ಟು ಗಂಟೆ ಮುಂದೆ ಇರುತ್ತೆ ಅಂತ ಹೇಳ್ತೀನಿ ಇಲ್ಲಿ ಕೇಳಿ. 5 ಗಂಟೆ 30 ನಿಮಿಷ ಅಂದರೆ ಸುಮಾರು 5.5 ಗಂಟೆ ಈ ಲಂಡನ್ ಗ್ರೀನ್ವಿಚ್, ಈ ಲಂಡನ್ನಲ್ಲಿರ್ತಕ್ಕಂತಹ ಟೈಮ್ ಝೋನ್ಗಿಂತ ನಮ್ಮದು 5.5 ಗಂಟೆ ಮುಂದಿರ್ತದೆ. IST Indian standard time ಏನಿರುತ್ತೆ ಇದು 5.5 ಗಂಟೆ ನಮ್ಮದು ಮುಂದಿರುತ್ತೆ ನೋಡಿ. ಸೊ ಇದು 82.5 ಡಿಗ್ರಿ 30 ಮಿನಿಟ್ ಈಸ್ಟ್ ಲಾಂಗಿಟ್ಯೂಡ್ ಇದು ಏನಿದೆಯಲ್ಲ, ಇದು ಸುಮಾರು 5 ರಾಜ್ಯಗಳ ಮೂಲಕ ಹಾದು ಹೋಗ್ತದೆ. ಓಕೆ, 5 ರಾಜ್ಯಗಳು. ಸೊ ಯಾವ್ಯಾವು ಅಂತಂದು ಟ್ರಿಕ್ನ ಮೂಲಕ ನೋಡೋಣ ನೋಡಿ. ಟ್ರಿಕ್ ಏನು? ಮೌಕಾ. ಮೌಕಾ ಅಂದರೆ Madhya Pradesh, Odisha, UP, Chhattisgarh, Andhra Pradesh. Madhya Pradesh, Odisha, UP, Chhattisgarh, Andhra Pradesh. ಇಲ್ಲಿ ನೋಡಿ ಮ್ಯಾಪಲ್ಲಿ ನೋಡಿ. ಸೊ ಯಾವುದು ಮೊದಲನೇದು ಮಧ್ಯಪ್ರದೇಶ್, ಮ್ಯಾಪಲ್ಲಿ ನೋಡೋಣ. ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಒಡಿಸ್ಸಾ ಮತ್ತು ಆಂಧ್ರ ಪ್ರದೇಶ್, ಇವು 5 ರಾಜ್ಯಗಳ ಮೂಲಕ ಏನಾಗ್ತದ 82.5 ಡಿಗ್ರಿ 30 ಮಿನಿಟ್ ಈಸ್ಟ್ ಲಾಂಗಿಟ್ಯೂಡ್ ಏನಾಗ್ತದ ಪಾಸ್ ಆಗ್ತದ. ಇದು ತಿಳಿತಾ? ಸೊ ನೆಕ್ಸ್ಟ್ ನೋಡಿ, ಫ್ಯಾಕ್ಟ್ಸ್ ಅಬೌಟ್ ಇಂಡಿಯಾ. ಇಂಡಿಯಾದು ಸ್ವಲ್ಪ ಕೆಲವೊಂದು ಫ್ಯಾಕ್ಟ್ ನೋಡೋಣ. ಉತ್ತರ ಪ್ರದೇಶ ಏನಾಗಿದೆ, ಅತಿ ಹೆಚ್ಚು ರಾಜ್ಯಗಳೊಂದಿಗೆ ಏನಾಗ್ತದ ಗಡಿಯನ್ನು ಇದು ಹಂಚ್ಕೊಂಡಿರ್ತದ. ಓಕೆ, ಅವು 8 ಸ್ಟೇಟ್ಗಳು ಯಾವ್ಯಾವು ಅಂತಂದರೆ ಉತ್ತರಾಖಂಡ್, ಹಿಮಾಚಲ್ ಪ್ರದೇಶ್, ಹರಿಯಾಣ, ರಾಜಸ್ಥಾನ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಜಾರ್ಖಂಡ್ ಮತ್ತು ಬಿಹಾರ್. ಇವಿಷ್ಟು ರಾಜ್ಯಗಳೊಂದಿಗೆ ಉತ್ತರ ಪ್ರದೇಶ ಭಾರತದಲ್ಲಿ ಅತಿ ಹೆಚ್ಚು ಗಡಿಯನ್ನು ಹಂಚ್ಕೊಂಡಿರ್ತಕ್ಕಂಥ ರಾಜ್ಯ ಆಗಿದೆ. ಎರಡನೇದು ಯಾವುದು? ಅಸ್ಸಾಂ. ಇದು 7 ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚ್ಕೊಂಡಿದೆ. So next 9 states form the coast of India. 9 ಏನು ರಾಜ್ಯಗಳಿವೆಲ್ಲ ಇವು ಭಾರತದ ಜಲಗಡಿಯನ್ನು ಒಳಗೊಂಡಿರ್ತವೆ. ಅವು ಯಾವ್ಯಾವು ಅಂತಂದು ಇಲ್ಲಿ ನೋಡಿ ಮ್ಯಾಪ್ ನೋಡೋಣ. ನಾವು ಮ್ಯಾಪ್ ಬಿಡಂಗಿಲ್ಲ ನೋಡಿ geography ಗೆ. ಸೊ ನೋಡಿ, ಮೊದಲನೇದು ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್, ಒಡಿಸ್ಸಾ, ವೆಸ್ಟ್ ಬೆಂಗಾಲ್. 9 ಆಯ್ತಾ? ಗುಜರಾತ್ 1, ಮಹಾರಾಷ್ಟ್ರ 2, ಗೋವಾ 3, ಕರ್ನಾಟಕ 4, ಕೇರಳ 5, ತಮಿಳುನಾಡು 6, ಆಂಧ್ರ ಪ್ರದೇಶ 7, ಒಡಿಸ್ಸಾ 8, ವೆಸ್ಟ್ ಬೆಂಗಾಲ್ 9. ಸೊ ಇದರಲ್ಲಿ ನೀವು ಅತ್ಯಂತ ಚಿಕ್ಕ ಜಲಗಡಿಯನ್ನು ಹೊಂದಿರತಕ್ಕಂಥದ್ದು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕು, ತಿಳಿತಾ? ಇದ್ರ ಜೊತೆಗೆ ಏನಾಗುತ್ತೆ, 2 union territories Daman and Diu, Dadra Nagar ಹವೇಲಿಯು ಕೂಡ ಏನಾಗುತ್ತೆ ಈ ಒಂದು ಜಲಗಡಿಯನ್ನು ಹಂಚ್ಕೊಂಡಿರ್ತದೆ. ಆದರೆ ಪ್ರಸ್ತುತ ಈಗೇನಿದೆ, ಮೊದಲು ಎರಡಿತ್ತು UTs union territory, but ಇವೆರಡೂ ಕೂಡಿಸ್ಕೇಸಿಂದ ಒಂದೇ ಯೂನಿಯನ್ ಟೆರಿಟರೀಸ್ ಮಾಡಲಾಗಿದೆ ನೋಡಿ. ಇದು ಕೂಡ ನಿಮಗೆ ನೆನಪಿರ್ಬೇಕು. ಸೊ ನೆಕ್ಸ್ಟ್ ಅತಿ ದೊಡ್ಡ ಜಲಭಾಗ ಹೊಂದಿದ ರಾಜ್ಯ ಯಾವುದಂದ್ರೆ ಗುಜರಾತ್. ಅತಿ ದೊಡ್ಡದಾದ ವಿಸ್ತೀರ್ಣವನ್ನು ಹೊಂದಿದ ರಾಜ್ಯ ಅಂದರೆ ರಾಜಸ್ಥಾನ. ಅತಿ ಚಿಕ್ಕ ವಿಸ್ತೀರ್ಣವನ್ನು ಹೊಂದಿದ ರಾಜ್ಯ ಅಂತಂದರೆ ಗೋವಾ. ಸೊ ಇವತ್ತಿನ ತರಗತಿಗೆ ಎಷ್ಟು ಸಾಕು. ಸೊ ನಾನು ಇದೇ ರೀತಿ ಕಂಟೆಂಟ್ ಮಾಡಬೇಕು, ನಿಮಗೆ ಹೆಚ್ಚಿನ ವೀಡಿಯೋಗಳನ್ನು ನೀಡಬೇಕಾದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ. Thank you.